ಕನ್ನಡ ಕುಲಕೋಟಿಗಳಿಗೆ S S stories channel ಕಡೆಯಿಂದ ನಮಸ್ಕಾರಗಳು. ಇವತ್ತಿನ ಸಂಚಿಕೆಯಲ್ಲಿ ಕುಖ್ಯಾತ ಕಾಡುಗಳ್ಳ ವೀರಪ್ಪನ ರಕ್ತ ಚರಿತ್ರೆಯ ಕಥೆಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೂರಾರು ಜನ ಪೊಲೀಸರನ್ನು, ಸಾವಿರಾರು ಪ್ರಾಣಿಗಳನ್ನು ದಯೆಯಿಲ್ಲದೆ ಕೊಂದ ಈ ನರಹಂತಕನ ರಕ್ತ ಚರಿತ್ರೆಯ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟವಾದರೆ ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ತಮಿಳುನಾಡು ಹಾಗೂ ಕರ್ನಾಟಕ ಮಧ್ಯೆ ಇರುವ ಸುಮಾರು ಆರು ಸಾವಿರ ಚದುರ ಕಿಲೋಮೀಟರ್ ಕಾಡಿನಲ್ಲಿ ಜೀವನ ಪರ್ಯಂತ ವಾಸವಿದ್ದ ಇವನು ಅಲ್ಲಿಯೇ ತನ್ನ ಕಾರುಬಾರು ನಡೆಸುತ್ತಿದ್ದ. ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಜನರ ಕೊಲೆಗೆ ಕಾರಣವಾಗಿದ್ದ ಇವನು ಪೊಲೀಸರ ಕಣ್ಣಿಗೆ ಚಳ್ಳೆಹಣ್ಣು ತಿನ್ನಿಸುತ್ತಾ ಕಾಡಿನಲ್ಲೇ ಇದ್ದ. ಆನೆಗಳ ಹತ್ಯೆ ಮಾಡುತ್ತಾ ದಂತವನ್ನು ಹಾಗೂ ಶ್ರೀಗಂಧವನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದನು. ಇವನ ತಲೆಯ ಮೇಲೆ ಸುಮಾರು ಐದು ಕೋಟಿ ಬಹುಮಾನವಿದ್ದರೂ ಇಪ್ಪತ್ತು ವರ್ಷಗಳವರೆಗೂ ಪೊಲೀಸರ ಕೈಗೆ ಸಿಕ್ಕದೆ ಹೋದನು. ಕೊನೆಗೆ ಅಕ್ಟೋಬರ್ ಹದಿನೆಂಟು ಎರಡ್ ಸಾವಿರದ ನಾಲ್ಕರಂದು ಪೊಲೀಸರ ಗುಂಡಿಗೆ ಬಲಿಯಾದನು. ಆಗ ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಜಯಲಲಿತಾ, ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದ ಎಸ್ ಎಂ ಕೃಷ್ಣ ಆ ದಿನ ಬೆಳಿಗ್ಗೆ ಬಾನುಲಿಯಲ್ಲಿ ಬಂದಿದ್ದ ಸುದ್ದಿ ಭಾರಿ ಕುತೂಹಲ ಮೂಡಿಸಿತ್ತು. ವೀರಪ್ಪನ್ ಹುಟ್ಟಿದ್ದು ಕರ್ನಾಟಕದ ಗೋಪಿನಾಥಂನಲ್ಲಿ. ಸುಮಾರು ಹದಿನೆಂಟನೇ ವಯಸ್ಸಿಗೆ ಅಕ್ರಮ ಶಿಕಾರಿ ಪ್ರಾಣಿಗಳ ಹತ್ಯೆಗೆ ತೊಡಗಿದ ಇವನು ತನ್ನ ವಿರೋಧಿ ಪಂಗಡಗಳನ್ನು ನಾಶ ಮಾಡಿದ. ಇವನು ವರ್ಷಗಳು ಉರುಳುತ್ತಿದ್ದಂತೆ ಇಡೀ ಕಾಡಿನ ನಿಯಂತ್ರಣವನ್ನು ತನ್ನ ಟೇಕೆಗೆ ಪಡೆದುಕೊಂಡನು. ದಂತ ಹಾಗೂ ಶ್ರೀಗಂಧದ ಕಳ್ಳ ಸಾಗಾಣಿಕೆಯಿಂದ ದುಡ್ಡು ಮಾಡಿದನು. ಎರಡು ಸಾವಿರಕ್ಕೂ ಹೆಚ್ಚು ಆನೆಗಳನ್ನು ಕೊಂದನೆಂದು ಹೇಳಲಾಗುತ್ತಿದೆಯಾದರೂ ವೀರಪ್ಪನ್ ಬಗ್ಗೆ ಜೀವನ ಚರಿತ್ರೆಯನ್ನು ಬರೆದ ಸುನಂದ ರಘುರಾಮರವರ ಪ್ರಕಾರ ಇನ್ನೂರಕ್ಕೂ ಹೆಚ್ಚು ಆನೆಗಳನ್ನು ಕೊಂದಿದ್ದಾನೆ ಎಂದು ಬಣ್ಣಿಸಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕಳ್ಳ ಸಾಗಾಣಿಕೆದಾರರ ಗುಂಪನ್ನು ಸೇರಿದ್ದ ವೀರಪ್ಪನ್ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ವೀರಪ್ಪನನ್ನ ಬಂಧಿಸಿ ಬೂದಿಪಾಡ ಕಾಡಿನ ಗೆಸ್ಟ್ ಹೌಸ್ನಲ್ಲಿ ಕೂಡಿಹಾಕಲಾಯಿತು. ಆದರೆ ಅಲ್ಲಿಂದ ನಿಗೂಢವಾಗಿ ಪರಾರಿಯಾಗಿದ್ದ ವೀರಪ್ಪನ್ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಫಾರೆಸ್ಟ್ ಆಫೀಸರ್ ಚಿದಂಬರ್ ಅವರನ್ನು ಅಪಹರಿಸಿ ಕೊಲೆಗೈದ. ತನ್ನ ವಿರೋಧಿ ಗುಂಪಿನ ಐದು ಜನರನ್ನು ಕೊಲೆಗೈದ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬೇಗೂರು ಅರಣ್ಯ ಪ್ರದೇಶದಲ್ಲಿ ಮೂರು ಜನ ಅರಣ್ಯ ಇಲಾಖೆಯ ಸಿಬ್ಬಂದಿಯನ್ನು ಕೊಲೆಗೈದಿದ್ದನು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತನ್ನ ತಂಡದ ಇಬ್ಬರನ್ನು ಕೊಂದದ್ದಕ್ಕಾಗಿ ಸೇಡು ಎಂಬಂತೆ ಇಬ್ಬರು ಪೊಲೀಸರನ್ನು ಕೊಲೆಗೈದ. ಇನ್ನು ನಾಲ್ಕು ಕರ್ನಾಟಕದ ಪೊಲೀಸ್ ಅಧಿಕಾರಿಗಳನ್ನು ಕೊಲೆಗೈದಿದ್ದ ವೀರಪ್ಪನ್ ಕರ್ನಾಟಕ ರಾಜ್ಯವು ವೀರಪ್ಪನನ್ನ ಹಿಡಿಯಲು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ರಚಿಸಲಾಯಿತು. ಕರ್ನಾಟಕದ ಡೆಪ್ಯೂಟಿ ಕನ್ಸರ್ವೇಟರ್ ಶ್ರೀನಿವಾಸ್ ಅವರನ್ನು ಗುಂಡಿಕ್ಕಿ ಕೊಂದು ತಲೆಯನ್ನು ಕಡಿದು ಹಾಕಿದ್ದ. ಮೂರು ವರ್ಷಗಳ ನಂತರ ಶ್ರೀನಿವಾಸ್ ಅವರ ತಲೆ ಪತ್ತೆಯಾಯಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಾಮಪುರದ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ನಡೆಸಿ ಐದು ಜನರನ್ನು ಪೊಲೀಸರನ್ನು ಕೊಲೆಗೈದು ಅಲ್ಲಿದ್ದ ಮದ್ದು, ಗುಂಡು ಮತ್ತು ಅಸ್ತ್ರಗಳನ್ನು ದೋಚಿದ. ಎಸ್ ಟಿ ಎಫ್ ಇದಕ್ಕೆ ಪ್ರತ್ಯುತ್ತರವಾಗಿ ವೀರಪ್ಪನ್ ತಂಡದ ನಾಲ್ಕು ಜನರನ್ನು ಗುಂಡಿಕ್ಕಿ ಕೊಂದಿದ್ದರು.
ಎಸ್ಡಿಎಫ್ ಪೊಲೀಸ್ ಅಧಿಕಾರಿ ಹರಿಕೃಷ್ಣ ಹಾಗೂ ಶಕೀಲ್ ಅಹ್ಮದ್ ಮತ್ತು ಇಪ್ಪತ್ತೈದು ಜನ ಕಾನ್ಸ್ಟೇಬಲ್ಗಳನ್ನು ಸುಳ್ಳು ಮಾಹಿತಿದಾರರ ದೆಸೆಯಿಂದ ಸಿಕ್ಕಿಹಾಕಿಸಲು ಬಲೆ ಬೀಸಿದ ಈ ತಂಡದ ಆರು ಜನರನ್ನು ಕೈಬಾಂಬುಗಳಿಂದ, ಗ್ರೆನೇಡ್ಗಳಿಂದ ಕೊಂದಿದ್ದನು. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಪೊಲೀಸರು ಹಾಗೂ ಸಾಮಾನ್ಯ ಜನರಿಂದ ಕೂಡಿದ ಇಪ್ಪತ್ತೆರಡು ಪ್ರಯಾಣಿಕರಿದ್ದ ಬಸ್ಸನ್ನು ನೆಲಬಾಂಬಿನಿಂದ ಉಡಾಯಿಸಿದ್ದನು. ಎಸ್ಪಿ ಗೋಪಾಲ್ ಹೊಸೂರು ವಿಶೇಷ ತಂಡದ ಆರು ಜನ ಪೊಲೀಸರನ್ನು ಕೊಂದಿದ್ದನು. ತಮಿಳುನಾಡು ಸರ್ಕಾರವು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅನ್ನು ವೀರಪ್ಪನ್ನ ಹಿಡಿಯಲು ಗೊತ್ತು ಮಾಡಿತ್ತು. ಬಿಎಸ್ಎಫ್ ಹಾಗೂ ಎಸ್ಟಿಎಫ್ ಮಿತ್ರ ಕಾರ್ಯಾಚರಣೆ ಪಡೆದ ಹತ್ತೊಂಬತ್ತು ವೀರಪ್ಪನ್ ಸಹಚರರನ್ನು ಹಿಡಿದು ಆರು ಜನರನ್ನು ಕೊಂದಿತ್ತು. ಮೂರು ಜನ ಪೊಲೀಸರು ಹತರಾದರು. ವೀರಪ್ಪನ್ ಶರಣಾಗತನಾಗಲು ಹಲವು ಷರತ್ತುಗಳನ್ನು ಮುಂದಿಟ್ಟ. ಆದರೆ ಹುತಾತ್ಮರ ಸಂಬಂಧಿಕರು ವೀರಪ್ಪನ್ನ ಷರತ್ತಿನನುಗುಣವಾಗಿ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ಳುವುದನ್ನು ವಿರೋಧಿಸಿದರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಒಬ್ಬ ಪೊಲೀಸ್ ಮಾಹಿತಿಗಾರರನ್ನು ಕೊಂದನು. ಇನ್ನು ಹತ್ತು ಪೊಲೀಸ್ ಸಿಬ್ಬಂದಿಗಳನ್ನು ಕೊಂದನು. ಪೊಲೀಸ್ ಕಸ್ಟಡಿಯಲ್ಲಿ ತನ್ನ ತಮ್ಮ ಅರ್ಜುನನನ್ನು ಆತ್ಮಹತ್ಯೆ ಮಾಡಿಕೊಂಡಿದ್ದಕ್ಕೆ ಸೇಡೆಂಬಂತೆ ಪೊಲೀಸ್ ಅಧಿಕಾರಿಗಳ ಮೇಲೆ, ತಮಿಳ್ ಸೆಲ್ವನ ಮೇಲೆ ದಾಳಿ ನಡೆಸಿ ಒಬ್ಬ ಕಾನ್ಸ್ಟೇಬಲ್ ಅನ್ನು ಕೊಂದನು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತನ್ನ ಸ್ವಂತ ಮಗನನ್ನೇ ಕೊಂದನು. ಎರಡು ಸಾವಿರನೇ ಇಸ್ವಿಯ ಭೀಮನ ಅಮಾವಾಸ್ಯೆ ದಿನ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಅವರ ಗಾಜನೂರು ಮನೆಯಿಂದ ಅಪಹರಿಸಿ ನೂರ ಒಂಬತ್ತು ದಿನಗಳ ಕಾಲ ತನ್ನ ಬಳಿಯೇ ಇಟ್ಟುಕೊಂಡು ನಂತರ ಷರತ್ತಿನ ಅನುಗುಣವಾಗಿ ಅವರನ್ನು ಬಿಟ್ಟು ಬಿಟ್ಟನು. ಎರಡು ಸಾವಿರದ ಎರಡರಲ್ಲಿ ಕರ್ನಾಟಕದ ಮಂತ್ರಿಯೋರ್ವರಾದ ನಾಗಪ್ಪರವರನ್ನು ಅಪಹರಿಸಿ ಕೊಂದಿದ್ದನು. ಹೀಗೆ ಎರಡು ಸಾವಿರದ ನಾಲ್ಕನೇ ಇಸವಿ ಹೊತ್ತಿಗೆ ಅವನ ಪಾಪದ ಕೊಡ ತುಂಬಿತ್ತು. ಪ್ರತಿ ಬಾರಿಯೂ ಪೊಲೀಸ್ಗೆ ಚಳ್ಳೆಹಣ್ಣು ತಿನ್ನಿಸುತ್ತಿದ್ದ ವೀರಪ್ಪನ್ ನಸೀಬು ಅವತ್ತು ಕೆಟ್ಟಿತ್ತು ಅಂತ ಕಾಣುತ್ತೆ. ಕರ್ನಾಟಕದ ಟಾಸ್ಕ್ ಫೋರ್ಸ್ ಸಿಬ್ಬಂದಿಗಳು ವೀರಪ್ಪನನ್ನ ಕಾಡಿನಿಂದ ನಾಡಿಗೆ ಬರುವಂತೆ ಸ್ಕೆಚ್ ಹಾಕಿ ಅವನು ಎಸ್ಕೇಪ್ ಆಗುತ್ತಿದ್ದ ವ್ಯಾನ್ಗೆ ಮುತ್ತಿಗೆ ಹಾಕಿ ಅವನ ತಲೆಗೆ ಗುಂಡಿಕ್ಕಿ ಕೊಂದರು. ಅಲ್ಲಿಗೆ ನರಾಂತಕ, ಕಾಡುಗಳ್ಳ, ದಂತಚೋರ ಎಂದೆಲ್ಲ ಪ್ರಖ್ಯಾತಿ ಹೊಂದಿದ್ದ ವೀರಪ್ಪನ್ನ ರಕ್ತ ಚರಿತ್ರೆಯ ಅಧ್ಯಾಯ ಅಂದಿಗೆ ಮುಕ್ತಾಯವಾಯಿತು.